ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ ಏಳು. ಅದ್ವಿಕ್ಗೆ ನಡೆದು ನಡೆದು ಸುಸ್ತಾಗಿತ್ತು. ನಾಯಿ ಮರಿ ಅದರ ಪಾಡಿಗೆ ಅದು ಮುಂದಕ್ಕೆ ಓಡುತ್ತಾ ನಡೆಯುತ್ತಾ ಸಾಗುತ್ತಿತ್ತು. ಅವನು ದಣಿದಿದ್ದರೂ ಅದನ್ನು ಹಿಂಬಾಲಿಸುತ್ತಿದ್ದ. ಸಹನಾ, ಈ ಪಪ್ಪಿಯ ಓನರ್ ಅದು ಯಾವ ಮೂಲೆಯಲ್ಲಿದ್ದಾನೋ ಏನೋ, ನನಗೂ ಸುಸ್ತಾಯಿತು ಕಣೆ, ಹಸಿವಾಗ್ತಿದೆ ಎಂದಳು ಖ್ಯಾತಿ ದಣಿದವಳಂತೆ. ಅವಳ ಬಾಡಿದ ಮೊಗ ಹಾಗೂ ಮೊಗದಲ್ಲಿ ಮೂಡಿದ ಬೆವರ ಹನಿಗಳನ್ನು ನೋಡಿದವಳು, ಖ್ಯಾತಿ, ಒಂದು ಐದು ನಿಮಿಷ ನೋಡೋಣ, ಆವಾಗಲೂ ಪಪ್ಪಿಯ ಓನರ್ ಸಿಗಲಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಿಳಿಸೋಣ ಎಂದು ಅವಳ ಮನವೊಲಿಸುವ ಪ್ರಯತ್ನ ಮಾಡಿದಳು. ಹೇಗೂ ಇಷ್ಟು ದೂರ ಬಂದಾಗಿದೆ, ಸ್ವಲ್ಪ ದೂರ ಹೋದರೆ ತಾವು ಗುರಿ ತಲುಪಬಹುದೇನೋ ಎಂಬ ಆಶಾಕಿರಣವಿತ್ತು ಅವಳ ಮನದಲ್ಲಿ. ಸರಿ, ಇನ್ನೊಂದು ಐದು ನಿಮಿಷ ಅಷ್ಟೆ ಎಂದವಳು ಒಲ್ಲದ ಮನಸ್ಸಿನಿಂದಲೇ ಮುಂದೆ ಅಡಿಯಿಟ್ಟಳು. ಕೊನೆಗೂ ನಾಯಿ ಮರಿ ಒಂದು ಗೇಟಿನ ಮುಂದೆ ನಿಂತಿತು. ಅಕ್ಕ, ಪಪ್ಪಿಯ ಮನೆ ಇದೇ ಇರಬೇಕು ಎಂದ ಅದ್ವಿಕ್ ಖುಷಿಯಿಂದ ನಾಯಿ ಮರಿ ನಿಂತ ಜಾಗವನ್ನು ತೋರಿಸುತ್ತಾ. ಅವನ ಮಾತು ಕೇಳಿ ಗೆಳತಿಯರಿಬ್ಬರು ನಾಯಿ ಮರಿ ಇರುವಲ್ಲಿಗೆ ಬಂದರು. ನಾಯಿ ಮರಿ ಒಳಗೆ ಹೋಗಲು ತವಕಿಸುತ್ತಿತ್ತು. ಖ್ಯಾತಿ ಮೆಲ್ಲಗೆ ಗೇಟು ತೆರೆದಾಗ ನಾಯಿ ಮರಿ ಒಳಗೆ ಓಡಿತು. ವಾಚ್ಮ್ಯಾನ್ ಇರದ ಕಾರಣ ಅವರನ್ನು ತಡೆಯುವವರು ಯಾರೂ ಇರಲಿಲ್ಲ. ಮೂವರು ನಾಯಿ ಮರಿಯನ್ನು ಹಿಂಬಾಲಿಸಿದರು. ಎರಡು ಅಂತಸ್ತಿನ ಮನೆಯಾಗಿತ್ತು ಅದು. ಸುತ್ತಲೂ ಹಚ್ಚ ಹಸಿರು ಎದ್ದು ಕಾಣುವಂತೆ ಬೆಳೆದಿದ್ದ ಗಿಡಮರಗಳು. ಆ ಮನೆಯವರು ಪ್ರಕೃತಿ ಪ್ರೇಮಿ ಎಂದು ಗೇಟು ತೆರೆದು ಒಳಬಂದ ಯಾರಾದರೂ ಹೇಳ್ಬೋದಿತ್ತು. ಇಷ್ಟೆಲ್ಲ ಅನುಕೂಲಸ್ಥರಾದರೂ ಬೀದಿ ನಾಯಿ ಮರಿಯನ್ನು ಸಾಕುತ್ತಿದ್ದಾರಲ್ಲ, ನಿಜಕ್ಕೂ ತುಂಬ ಒಳ್ಳೆಯವರವರು ಎಂದು ಖ್ಯಾತಿಯ ಮನ ಅವರನ್ನು ಶ್ಲಾಘಿಸಿತು. ಸಹನಾ ಮನೆಯ ಕರೆಗಂಟೆ ಒತ್ತಿದಳು. ನಾಯಿ ಮರಿಯನ್ನು ಸುರಕ್ಷಿತವಾಗಿ ತಲುಪಿಸಿದ್ದೇವೆ ಎಂದು ಮನೆಯವರಿಗೆ ಹೇಳಿ ಹೋಗೋಣ ಎಂದುಕೊಂಡು. ಸೋಮು ಅಂಕಲ್ ಯಾರು ಅಂತ ನೋಡ್ತೀರಾ? ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದವ ಅಲ್ಲಿಂದ ಹೋದರೆ, ಸರಿ ಕಣಪ್ಪ ಎಂದವರೇ ಹೊರಗೆ ಬಂದಾಗ ನಾಯಿಮರಿ ಅವರನ್ನು ನೋಡಿ ಬಾಲ ಅಲ್ಲಾಡಿಸಿತು. ಸೋಮೂರವರಿಗೆ ನಾಯಿಮರಿಯನ್ನು ಕಂಡು ಅಚ್ಚರಿಯ ಜೊತೆಗೆ ಖುಷಿಯೂ ಆಯಿತು. ಹೊರಗೆ ನಿಂತವರ ಕಡೆಗೆ ನೋಟ ಹರಿಸಿದರು. ಸಹನಾ ಅವರ ನೋಟ ಅರಿತವರಂತೆ, ಅದು ಈ ನಾಯಿಮರಿಯನ್ನು ಬೆಳಗ್ಗೆ ಬಸ್ ಸ್ಟಾಪ್ನಲ್ಲಿ ನೋಡಿದ್ವಿ ಎಂದವಳು ನಡೆದ ವಿಷಯದ ಬಗ್ಗೆ ವಿವರಿಸಿದಳು. ತುಂಬ thanks ಕಣ್ರಮ್ಮ ಎಂದರು ಸೋಮೂರವರು ಕೈ ಮುಗಿಯುತ್ತಲೇ. ಅಯ್ಯೋ ಅಂಕಲ್, ಇದಕ್ಕೆಲ್ಲ thanks ಯಾಕೆ ಎಂದಳು ಸಹನಾ, ತನಗಿಂತ ಹಿರಿಯರು ತನಗೆ ಕೈ ಮುಗಿಯುವುದನ್ನು ಕಂಡು. ಹೌದಂಕಲ್, thanks ಎಲ್ಲ ಏನು ಬೇಡ, ಪಪ್ಪಿನ ಚೆನ್ನಾಗಿ ನೋಡ್ಕೊಳ್ಳಿ ಎಂದಳು ಖ್ಯಾತಿ. ಆದರೆ Advik, uncle you are a cheater, ಇವರಿಗೆ ಮಾತ್ರ thanks ಹೇಳೋದಾ ನೀವು? ನಾನು ಕೂಡ ಬಂದಿದ್ದೀನಿ ಪಪ್ಪಿ ಜೊತೆ, ನನಗೂ thanks ಹೇಳಿ ಎಂದ ಅವನನ್ನು ಅವರು ಕಡೆಗಣಿಸಿದ್ದಾರೆ ಎಂದು ನೆನೆದು.
Thank you ಎಂದು ನಕ್ಕವರೇ ಸಹನಾ ಹಾಗೂ ಖ್ಯಾತಿಯ ಕಡೆಗೆ ನೋಡಿ ಬನ್ನಿ ಒಳಗೆ ಎಂದು ಮನೆಯೊಳಗೆ ಬರಲು ಆಹ್ವಾನಿಸಿದರು. ಇಬ್ಬರಿಗೂ ಮುಜುಗರ ಹಾಗೂ ಈಗಾಗಲೇ ತಡವಾಗಿದ್ದರಿಂದ ಬೇಡ ಅಂಕಲ್, ನಮಗೆ ಮನೆಗೆ ಹೋಗಬೇಕು, ಲೇಟಾಯಿತು ಎಂದಳು ಖ್ಯಾತಿ. ಈ ಮನೆಯ ಚಿಕ್ಕ ಯಜಮಾನರಿಗೆ ಸ್ವೀಟಿ ಅಂದರೆ ಪ್ರಾಣ ಎಂದರು ನಾಯಿ ಮರಿಯನ್ನು ತೋರಿಸಿ. ನಾಯಿ ಮರಿ ತಕ್ಷಣ ತನ್ನ ಒಡೆಯನನ್ನು ಕಾಣಲು ಒಳಗೆ ಓಡಿದರೆ ಸ್ವೀಟಿ ಕಾಣಿಸ್ತಿಲ್ಲ ಅಂತ ತುಂಬ ನೋವಲ್ಲಿದ್ದರು. ಇವಾಗ ನಾವು ಸ್ವೀಟಿಯನ್ನು ಹುಡುಕಲು ಹೊರಡುವವರಿದ್ದೆವು, ಅಷ್ಟರಲ್ಲಿ ನೀವು ಬಂದ್ರಿ ಎಂದರು ಸಣ್ಣ ದನಿಯಲ್ಲಿ. ಚಿಕ್ಕ ಯಜಮಾನರು ನಿಮ್ಮನ್ನು ನೋಡಿದರೆ ತುಂಬ ಖುಷಿ ಪಡ್ತಾರೆ, ಪ್ಲೀಸ್ ಬನ್ನಿ ಒಳಗೆ. ಸಾರಿ ಅಂಕಲ್, ಇನ್ನೊಂದು ಸಾರಿ ಬರ್ತೀವಿ ಎಂದ ಖ್ಯಾತಿ ಸಹನಾ ಹಾಗೂ ಅದ್ವಿಕ್ ಜೊತೆ ಅಲ್ಲಿಂದ ಹೋದರೆ ಅದೇ ಸಮಯಕ್ಕೆ ಅವನು ಸೋಮು ಅಂಕಲ್, ನನ್ನ ಸ್ವೀಟಿ ಬಂದ್ಲು ಎಂದವ ಖುಷಿಯಿಂದ ಸ್ವೀಟಿಯನ್ನು ಎತ್ತಿಕೊಂಡು ಅವರ ಬಳಿಗೆ ಬಂದ. ಇಬ್ಬರು ಹುಡುಗಿಯರು ಒಬ್ಬ ಚಿಕ್ಕ ಹುಡುಗನ ಜೊತೆ ಬಂದಿದ್ರು, ಅವರೇ ಸ್ವೀಟಿಯನ್ನು ಮನೆಗೆ ಕರ್ಕೊಂಡು ಬಂದಿದ್ದು ಎಂದವರ ನೋಟವಿದ್ದ ಕಡೆಗೆ ನೋಡಿದ. ಖ್ಯಾತಿ ಹಾಗೂ ಸಹನಾ ಗೇಟಿನಿಂದ ಹೊರಗಡೆ ಹೋಗಿ ಆಯಿತು. ಅವರನ್ನು ಹಾಗೆ ಕಳಿಸಬಾರ್ದಿತ್ತು ಎಂದ ಬೇಸರದಲ್ಲಿ. ಅವನ ಸ್ವೀಟಿಯನ್ನು ಮನೆಗೆ ಕರೆತಂದವರ ಬಗ್ಗೆ ಗೌರವ ಮೂಡಿತ್ತು ಅವನಲ್ಲಿ. ತುಂಬ ಸಾರಿ ಕರೆದೆ, ಆದರೆ ತಡವಾಗ್ತಿದೆ ಅಂತ ಹೊರಟು ಬಿಟ್ರು ಎಂದವರ ಮಾತಿಗೆ ಪ್ರತ್ಯುತ್ತರ ನೀಡದವ ನಾಯಿ ಮರಿಯನ್ನು ಅಲ್ಲಿಯೇ ಆಡಲು ಬಿಟ್ಟು ಮನೆಯ ಹೊರಗೆ ಓಡಿದ. ಅವನು ಗೇಟು ದಾಟಿ ಹೊರಗೆ ಬಂದಾಗ ಆಟೋ ಏರುತ್ತಿದ್ದ ಮೂವರನ್ನು ನೋಡಿದ. ಅವನು ಅವರ ಬಳಿ ತಲುಪುವಷ್ಟರಲ್ಲಿ ಆಟೋ ಮುಂದೆ ಸಾಗಿತು. ಅವರನ್ನು ನೋಡಿದವನ ಮುಖದಲ್ಲಿ ನಗು ಅರಳಿತು. ಖ್ಯಾತಿ, ಹಸಿವಾಗ್ತಿದೆ ಅಂದಿಯಲ್ವಾ, ಏನಾದರೂ ತಿನ್ಕೊಂಡು ಆಮೇಲೆ ಮನೆಗೆ ಹೋಗೋಣವಾ ಎಂದಳು ಸಹನಾ ಗೆಳತಿಯ ಮೇಲಿನ ಕಾಳಜಿಯಿಂದ. ಬೇಡ ಸಹನಾ, ಈಗಾಗಲೇ ತುಂಬ ಲೇಟಾಗಿದೆ. ಮಿಸ್ಟರ್ ಗೋಪಿನಾಥ್ ಮನೆಗೆ ರೀಚ್ ಆಗಿರಬಹುದು. ಈಗ ನಮ್ಮಿಬ್ಬರನ್ನು ಕಾಣದೆ ಎರಡು ಬಿ ಪಿ ಮಾತ್ರೆ ನುಂಗಿದ್ರೂ ಆಶ್ಚರ್ಯವಿಲ್ಲ ಎಂದವಳ ಕಡೆಗೆ ನೋಟ ಹರಿಸಿದ ಅದ್ವಿಕ್, ಪಾಪು ಅಕ್ಕ, ಪಪ್ಪನ ಹೆಸರೇಳಿ ಮಾತಾಡ್ತೀಯಾ ಎಂದು ಪ್ರಶ್ನಿಸಿದ ಕಣ್ಣು ದೊಡ್ಡದು ಮಾಡಿ. ಹ್ಞೂ ಮಾತಾಡ್ತೀನಿ, ಅದಕ್ಕೇನಿವಾಗ? ಅಕ್ಕ, ಪಪ್ಪ ದೊಡ್ಡವರಲ್ವಾ, ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡಬೇಕಂತ ಹೇಳ್ಕೊಟ್ಟಿದ್ದು ನೀನೇ ತಾನೇ ಎಂದು ಗಲ್ಲದ ಮೇಲೆ ಬೆರಳಿಟ್ಟು ಪ್ರಶ್ನಿಸಿದ. ಚೋಟು ಮುಂದೆ ಮಾತಾಡುವಾಗ ಸ್ವಲ್ಪ ಗಮನ ಇರಲಿ, ನೀನು ಮಾತಾಡೋದು ನೋಡಿ ಅವನು ಕಲಿತಾನೆ, ಚಿಕ್ಕ ಮಕ್ಕಳಿಗೆ ಲಿಸನಿಂಗ್ ಕೆಪಾಸಿಟಿ ಹೆಚ್ಚು ಎಂದು ಖ್ಯಾತಿಯ ಕಿವಿಯ ಬಳಿ ಪಿಸುಗುಟ್ಟಿದಳು ಸಹನಾ. ಗೆಳತಿಯ ಮಾತನ್ನು ಅರ್ಥ ಮಾಡಿಕೊಂಡವಳು, ಪುಟ್ಟ ರಾಜ್ಕುಮಾರನಿಗೆ ಅಕ್ಕ ಹೇಳಿಕೊಟ್ಟಿದ್ದೆಲ್ಲ ಜ್ಞಾಪಕವಿದೆಯೋ ಅಂತ ಟೆಸ್ಟ್ ಮಾಡ್ತಿದ್ದೆ ನಾನು ಅಲ್ವಾ ಸಹನಾ ಎಂದವಳು ಸಹನಾಳ ಕಡೆಗೆ ನೋಡಿ ಹೇಳಿದಾಗ ಹೌದು ಎಂಬಂತೆ ತಲೆ ಆಡಿಸಿದಳವಳು.
ನನ್ನ ತಮ್ಮ ಜಾಣ, ಅವನಿಗೆಲ್ಲ ಜ್ಞಾಪಕ ಇದೆ ಎಂದು ಹೇಗೋ ಅದ್ವಿಕ್ನನ್ನು ಸಂಭಾಳಿಸಿದಳು ಖ್ಯಾತಿ. ಅಕ್ಕನ ಹೊಗಳಿಕೆ ಕೇಳಿ ಉಬ್ಬಿ ಹೋದನವ. ಸಹನಾಳನ್ನು ಅವಳ ಮನೆಗೆ ಬಿಡಲು ಆಟೋ ನಿಲ್ಲಿಸಿದಾಗ ಆ ದಾರಿಯಲ್ಲಿ ಬರುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ಕಂಡಳು ಖ್ಯಾತಿ. ತುಸು ಕೆಂಪಾದ ಕಣ್ಗಳು, ಬಿಳಿ ಬಣ್ಣದ ಕೂದಲು ಹಾಗೂ ಗಡ್ಡ. ಹೊರನೋಟಕ್ಕೆ ವಯಸ್ಸಾದ ವ್ಯಕ್ತಿಯಂತೆ ಕಂಡರೂ ಆತನ ಚರ್ಮವನ್ನು ನೋಡಿದರೆ ವಯಸ್ಸಾದವರಂತೆ ಕಾಣಲಿಲ್ಲ ಅವಳಿಗೆ. ಸಾಲದಕ್ಕೆ ಆತನ ಬೆನ್ನಿನ ಹಿಂದೆ ಒಂದು ಗೋಣಿಚೀಲವೂ ಇತ್ತು. ಆತನನ್ನು ನೋಡಿದವಳಿಗೆ ವಿಚಿತ್ರವೆನಿಸಿತು. ಕತ್ತಲಾಗುವುದರೊಳಗೆ ಮನೆ ಸೇರಬೇಕು ಎಂದುಕೊಂಡವಳು ಆಟೋ ಚಾಲಕನಿಗೆ ತನ್ನ ಮನೆಯ ವಿಳಾಸ ಹೇಳಿ ಬೇಗ ಹೋಗಲು ಹೇಳಿದಳು. ಗೋಪಿನಾಥ್ ದಂಪತಿಗಳು ಮನೆಗೆ ಬಂದು ಅರ್ಧ ತಾಸು ಕಳೆದಿತ್ತು. ಯಾವಾಗಲೂ ತರಲೆ ಪ್ರಶ್ನೆ ಕೇಳುತ್ತಾ ತಮ್ಮ ತಲೆ ತಿನ್ನುತ್ತಾ ತಮ್ಮ ಸುತ್ತಮುತ್ತ ಇರುವ ಮಗನನ್ನು ಹಾಗೂ ಯಾವಾಗಲೂ ತನ್ನನ್ನು ವಿರೋಧ ಪಕ್ಷದವರಂತೆ ಕಾಣುವ ಮಗಳನ್ನು ಕಾಣದೆ ಮೊದಲು ಸ್ತುತಿಯ ಬಳಿ ಅವರ ಬಗ್ಗೆ ವಿಚಾರಿಸಿದರು. ಪಪ್ಪ, ನಾನು ಕಾಲೇಜಿಂದ ಮನೆಗೆ ಬಂದಾಗ ಅಕ್ಕ ಹಾಗೂ ಚೋಟು ಇಬ್ಬರೂ ಮನೇಲಿರಲಿಲ್ಲ ಎಂದು ತನಗೆ ಅವರ ಬಗ್ಗೆ ತಿಳಿದಿಲ್ಲವೆಂದು ಉತ್ತರಿಸಿದಳು ಸ್ತುತಿ. ಪಾಪು ಸಹನಾಳ ಮನೆಗೆ ಹೋಗಿದ್ದಾಳೆ, ಚೋಟು ನಾನು ಬರ್ತೀನಿ ಅಂತ ಹಠ ಮಾಡ್ದ, ಅದಕ್ಕೆ ಅವನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ದಾಳೆ ಎಂದ ಪದ್ಮಾವತಿಯವರು. ಇಬ್ಬರು ಗೆಳತಿಯರು ಸೇರಿ ಹರಟೆ ಹೊಡೆಯುತ್ತಾ ಸಮಯ ಸರಿದದ್ದು ತಿಳಿಯಲಿಲ್ಲವೇನೋ. ನಮ್ಮ ಪಾಪುಗೆ ಸಹನ ಕೆಲಸ ಮಾಡೋ ಆಫೀಸಲ್ಲೇ ಕೆಲಸ ಸಿಕ್ಕಿದೆಯಂತೆ ಎಂದರು ಖುಷಿಯಿಂದ. ಅಮ್ಮ ನಿಜಾನಾ, ಬಂಗಾರಿಗೆ ಕೆಲಸ ಸಿಕ್ತಾ ಎಂದು ಸಂತೋಷದಿಂದ ಕೇಳಿದ ಆಶಾರವರು, ರೀ ಇನ್ಮೇಲಾದರೂ ಪಾಪ ಮಗುಗೇನು ಅನ್ಬೇಡಿ ಎಂದು ತಮ್ಮ ಪತಿಯಲ್ಲಿ ವಿನಂತಿಸಿದರು. ಈ ಕೆಲಸವಾದರೂ ನೆಟ್ಟಗೆ ಮಾಡಲಿ, ಆವಾಗ ನೋಡೋಣ ಎಂದರು ನಿರಾಸಕ್ತಿಯಿಂದ. ಅಷ್ಟರಲ್ಲಿ ಅಕ್ಕ ತಮ್ಮ ಇಬ್ಬರು ಬಂದರು. ಇಬ್ಬರನ್ನು ನೋಡಿದರೆ ತಿಳಿಯುತ್ತಿತ್ತು ತುಂಬ ದಣಿದಿದ್ದಾರೆ ಎಂದು. ಮೊದಲಿಬ್ಬರು ಕೈಕಾಲು ಮುಖ ತೊಳ್ಕೊಂಡು ಬನ್ನಿ ಎಂದರು ಪದ್ಮಾವತಿಯವರು, ಮೊಮ್ಮಕ್ಕಳನ್ನು ಕಾಪಾಡುವ ಸಲುವಾಗಿ. ಇಲ್ಲದಿದ್ದರೆ ಗೋಪಿನಾಥ್ರವರು ಮೊಮ್ಮಕ್ಕಳಿಗೆ ಬೈದರೆ ಎಂಬ ಭಯದಿಂದ. ಖ್ಯಾತಿ ಅವರ ಮಾತಿಗೆ ಹೆದರುವುದಿಲ್ಲ. ಆದರೂ ಇಬ್ಬರ ವಾದ ಪ್ರತಿವಾದಗಳಿಂದ ಮನೆಯಲ್ಲಿ ಬೇಸರದ ವಾತಾವರಣ ಮೂಡುವುದು ಅವರಿಗೆ ಇಷ್ಟವಿರಲಿಲ್ಲ. ಖ್ಯಾತಿ ಫ್ರೆಶ್ ಆಗಿ ಬಂದವಳೆ ಪಪ್ಪಿಯ ಬಗ್ಗೆ ಯೋಚಿಸುತ್ತಾ ಕುಳಿತಳು. ಪಪ್ಪಿಯ ಓನರ್ ಯಾರು ಅಂತ ನೋಡೋಕ್ಕಾಗಿಲ್ಲ. ಅವರನ್ನು ನೋಡಿದರೆ ಅವರ ಒಳ್ಳೆ ಗುಣಕ್ಕೆ ಸಲ್ಯೂಟ್ ಹೊಡೆದು ಬರ್ತಿದ್ದೆ. ತುಂಬ ಲೇಟಾಗಿತ್ತಲ್ವಾ, ಇಲ್ಲ ಅಂದಿದ್ರೆ ಅವರನ್ನು ನೋಡ್ಬೋದಿತ್ತು. ಪಪ್ಪಿ ಈಗ ಏನು ಮಾಡ್ತಿರಬಹುದು ಎಂದುಕೊಂಡವಳು ಟಿವಿಯ ಮುಂದೆ ಕುಳಿತಳು. ಗೋಪಿನಾಥ್ರವರು ನ್ಯೂಸ್ ಚಾನೆಲ್ ಹಾಕಿ ಕುಳಿತಿದ್ದರು. ಆದರೆ ಖ್ಯಾತಿಗೆ ನ್ಯೂಸ್ ಚಾನೆಲ್ ನೋಡುವುದಂದರೆ ಆಗದು. ತನ್ನ ಕೆಲಸಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಅಪ್ಡೇಟ್ ಆಗಲು ಗೂಗಲ್ ಮಾಡಿ ತಿಳಿದುಕೊಳ್ಳುತ್ತಿದ್ದಳು. ಒಂದೇ ವಿಷಯವನ್ನು ಟಿ ಆರ್ ಪಿಗೋಸ್ಕರ ನೂರಾರು ಸಾರಿ ಎಳೆದು ತೋರಿಸುವ ನ್ಯೂಸ್ ಚಾನೆಲ್ಗಳನ್ನು ನೋಡುವುದಕ್ಕಿಂತ ಕಾರ್ಟೂನ್ ನೋಡುವುದು ಇಷ್ಟ ಅವಳಿಗೆ. ಅದರಲ್ಲಿ ಅದ್ವಿಕ್ ಕೂಡ ಅವಳಿಗೆ ಜೊತೆಯಾಗುತ್ತಾನೆ. ಸ್ತುತಿಗೆ ತನ್ನ ತಂದೆಯಂತೆ ನ್ಯೂಸ್ ಚಾನೆಲ್ ನೋಡುವುದು ಇಷ್ಟ.
ರಾತ್ರಿ ಊಟ ಮಾಡುವಾಗ ಅದ್ವಿಕ್ ಎಂದಿನಂತೆ ಯುವ ವಿಜ್ಞಾನಿಯ ಪ್ರಶ್ನೆ ಕೇಳಿದ. ಅವನಿಗೆ ಉತ್ತರಿಸುವಲ್ಲಿ ಯಶಸ್ವಿಯಾಗಿದ್ದರು ಸ್ತುತಿ ಮತ್ತು ಖ್ಯಾತಿ. ಊಟದ ನಂತರ ಟೆರೇಸ್ನಲ್ಲಿ ವಾಕ್ ಮಾಡುವ ರೂಢಿ ಇತ್ತು ಖ್ಯಾತಿಗೆ. ಸ್ತುತಿ, ನೀನು ನನ್ನ ಜೊತೆ ವಾಕ್ಗೆ ಬಾ ಎಂದು ತನ್ನ ತಂಗಿಯನ್ನು ಕರೆದಳು ಪ್ರೀತಿಯಿಂದ. ಅಕ್ಕ ಸಾರಿ, ನಂಗೆ ತುಂಬ ಸುಸ್ತಾಗಿದೆ ಇವತ್ತು, ಬೇಗ ಮಲ್ಕೋತೀನಿ ಎಂದಳು ಆಕಳಿಸುತ್ತಲೇ. ಸ್ತುತಿ ಪುಟ್ಟ, ಪ್ಲೀಸ್ ಕಣೆ, ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಎಂದಳು ವಿನಂತಿಸುವಂತೆ. ಸರಿ ಬಾ ಎಂದವಳೇ ಖ್ಯಾತಿಯ ಜೊತೆ ಟೆರೆಸ್ಗೆ ಹೋದಳು. ವಾತಾವರಣ ಹಿತವಾಗಿತ್ತು. ಆಕಾಶದಲ್ಲಿ ಚಂದ್ರ ನಗುತ್ತಿದ್ದ. ನಕ್ಷತ್ರಗಳು ಅವನ ನಗುವಿಗೆ ಜೊತೆಯಾಗಿದ್ದವು. ಖ್ಯಾತಿ ವಾಕ್ ಮಾಡುತ್ತಲೇ, ಸ್ತುತಿ ಪುಟ್ಟ, I am sorry ಎಂದಳು ತನ್ನ ಎರಡೂ ಕೈಗಳಿಂದ ಕಿವಿ ಹಿಡಿದು ಪುಟ್ಟ ಮಕ್ಕಳಂತೆ. ಅಕ್ಕ ಸಾರಿ ಯಾಕೆ? ಬೆಳಗ್ಗೆ ನನ್ನಿಂದ ನೀನು ಸರಿಯಾಗಿ ತಿಂಡಿ ತಿನ್ನದೆ ಕಾಲೇಜಿಗೆ ಹೋಗಬೇಕಾಯಿತು. ಸಾರಿ ಪುಟ್ಟ, ಆದರೆ ನಿಂಗೂ ಗೊತ್ತಲ್ವ ನನ್ನ ಬಗ್ಗೆ? ಮಮ್ಮಿ ನನಗಿಂತ ಹೆಚ್ಚು ಬೇರೆ ಯಾರನ್ನೂ ಪ್ರೀತಿಸಿದರೂ ನನಗೆ ಸಹಿಸೋಕ್ಕಾಗಲ್ಲ, ನಾನೇನು ಮಾಡಲಿ ಎಂದಳು ನೋವಿನ ದನಿಯಲ್ಲಿ. ಅಕ್ಕ, it's okay, no problem. ಹಾಗೆ ಮಮ್ಮಿ ನಿನಗಿಂತ ಹೆಚ್ಚು ಚೋಟುವನ್ನು ಪ್ರೀತಿಸಿದರೆ ನೀನು ಸಹಿಸ್ತೀಯ, ಕೋಪ ಮಾಡಿಕೊಳ್ಳುವುದಿಲ್ಲ ಎಂದು ಅವಳ ಮಾತನ್ನು ತಿದ್ದಿದಳು ಸ್ತುತಿ. ಹಾಂ ನಿಜ ನಿನ್ನ ಮಾತು, ಅವನು ನನ್ನ ಪುಟ್ಟ ರಾಜ್ಕುಮಾರ, ಅವನನ್ನು ಮಮ್ಮಿ ಮುದ್ದು ಮಾಡಿದರೆ ನನಗೇನೂ ಅನಿಸಲ್ಲ ಎಂದಳು ನಗುತ್ತಲೇ. ಸೊ ವಾಕಿಂಗ್ ನೆಪ ಹೇಳಿ ನನ್ನನ್ನು ಕರ್ಕೊಂಡು ಬಂದದ್ದು ಸಾರಿ ಕೇಳೋಕ್ತಾನೆ, ಇವಾಗ ನಾನು ಹೋಗ್ಲಾ ಎಂದು ಕೇಳಿದಾಗ ಅವಳನ್ನು ಆಲಂಗಿಸಿದವಳೇ, ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ thank you ಎಂದಳು. ನಮ್ಮ ನಡುವೆ ಸಾರಿ thanks ಎಲ್ಲ ಯಾಕೆ? ಸರಿ, ನಂಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್ ಅಕ್ಕ ಎಂದವಳೇ ಅಲ್ಲಿಂದ ತನ್ನ ಕೋಣೆಯತ್ತ ಹೋದರೆ ಖ್ಯಾತಿ ತನ್ನ ವಾಕಿಂಗ್ ಮುಂದುವರೆಸಿದಳು. ಮುಂದುವರಿಯುವುದು.